ಡಾಂಬರ್ ಆಗಿದ್ದಿಲ್ಲ, ಸಿಸಿ ರಸ್ತೆ ಆಗಿದ್ದಿಲ್ಲ.
ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಕೂಡ್ಲಿಗಿಯ ರಾಜೀವ್ ಗಾಂಧಿನಗರಕ್ಕೆ 2.50 ಕೋಟಿ ಅನುದಾನ ಬಿಡುಗಡೆಯಾಗಿದ್ದು ಸಾರ್ವಜನಿಕರು ಫುಲ್ ಖುಷಿಯಾಗಿದ್ದಾರೆ.
ಈಗ 2-3 ವರ್ಷಲಿಂದ ಮತ್ತು ನಮ್ಮ ಶಾಸಕರು ಶ್ರೀನಿವಾಸ ಸರ್ ಬಂದಲ್ಲಿದ್ದ ಹೆಚ್ಚಿನ ಅಭಿವೃದ್ಧಿ ನಮ್ಮ ರಾಜೀವ್ ನಗರ ಆಗ್ತಾಯಿದೆ.
ಈ ಒಂದು ರಸ್ತೆ ಕಾಮಗಾರಿಯನ್ನು ಅಲ್ಲಿ ಶಾಸಕರಾದ ಎನ್.
ಮುಂದಿನ ದಿನಗಳಲ್ಲಿ ನಮ್ಮ MLA sir ಕೇಳಿ ಲೈಟಿಂದು ಸ್ವಲ್ಪ ಚೇಂಜ್ ಮಾಡೋಣ, ಏರಿಯಾನ ಚೇಂಜ್ ಮಾಡೋಣ ಅಂತೇಳಿ MLA ಹೇಳಿದ್ದಾರೆ.
ಟಿ. ಶ್ರೀನಿವಾಸ್ ಅವರು ಗುದ್ಲಿ ಪೂಜಾ ಕಾರ್ಯಕ್ರಮ ನೆರವೇರಿಸ್ತಾ ಇದ್ದಾರೆ.
ಅದು ಸ್ವಲ್ಪ ಡಿಫ್ರೆನ್ಸ್ ಏರಿಯಾನೇ ಮಾದರಿ ಏರಿಯಾ ಮಾಡೋಣ ಅನ್ನೋದು ನಮ್ಮ ಗುರಿ, ಶಾಸಕರ ಗುರಿ, ನಮ್ಮ ಅಧ್ಯಕ್ಷರ ಗುರಿ, ನಮ್ಮ ಪಟ್ಟಣ ಪಂಚಾಯತ್ ಎಲ್ಲರದ್ದು ಗುರಿ.
ಬನ್ನಿ ವೀಕ್ಷಕರು, ಈ ಕಾರ್ಯಕ್ರಮ ನೋಡ್ಕೊಂಬರೋಣ.
ಅದು ಮಾಡೇ ಮಾಡ್ಬೇಕಂತ ನಮ್ಮದು ಒಂದು ಇದೆ, ಮಾಡೇ ಮಾಡ್ತೀವಿ.
ಆಮೇಲೆ ವಿಷಯಪ್ಪ
ಬಂಧುಗಳೇ, ಈಗಾಗಲೇ ಮಾನ್ಯ ಶಾಸಕರು ಕೂಡ್ಲಿಗಿ ಪಟ್ಟಣದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ವಿವಿಧ ಇಲಾಖೆಗಳಲ್ಲಿ ಸಾಕಷ್ಟು ಅನುದಾನದ ಕಾಮಗಾರಿಗಳನ್ನು ಇವತ್ತು ಎಲ್ಲ ಪಟ್ಟಣ ಪಂಚಾಯತಿ ಸರ್ವ ಸದಸ್ಯರ ಸಮಕ್ಷಮ ಮತ್ತು ರಾಜೀವ್ ಗಾಂಧಿ ಹಾಗೂ ನಮ್ಮ ಪಟ್ಟಣದ ಎಲ್ಲ ಮುಖಂಡರುಗಳ ಸಮಕ್ಷಮದಲ್ಲಿ ಒಂದು ಭೂಮಿ ಪೂಜೆಯನ್ನು ನೆರವೇರಿಸಿದ್ದಾರೆ. ನಿಜವಾಗ್ಲೂ ಕೂಡ ಇದು ಯಾವ ಹಂತದಲ್ಲಿ ಇಷ್ಟೊಂದು ದುಡ್ಡು ತರ್ತಾರಂತ ನಮಗೆ ಗೊತ್ತಿರಲಿಲ್ಲ. ನಿನ್ನೆ ಏಕೆ ಏಕೆ ನಮಗೆ ರಾತ್ರಿ ಹೇಳಿದರು, ಇಲ್ಲ ರಾಜೀವ್ ನಗರದಲ್ಲಿ ಒಂದು 2.5 ಕೋಟಿ ರೂಪಾಯಿ ಅಭಿವೃದ್ಧಿಗಾಗಿ ನಾವು ಅನುದಾನ ತಂದಿದ್ದೀವಿ, ನಾಳೆ ಭೂಮಿ ಪೂಜೆ ಮಾಡಬೇಕು, ಎಲ್ಲ ರೆಡಿ ಆಗಿರ ಅಂತೇಳಿ. ಇಂಥ ಅನೇಕ ಆಶ್ಚರ್ಯಕರವಾಗಿರ್ತಕ್ಕಂಥ ಒಂದು ವಿಷಯಗಳನ್ನು, ಅಂದರೆ ಅವ್ರೇನಂದರೆ ಫಸ್ಟು ಬರೇ ಆಶ್ವಾಸನೆ ಕೊಟ್ಕೊಂತ ಹೋಗ್ತಕ್ಕಂಥ ರಾಜಕಾರಣಿಗಳನ್ನ ನಾವೆಲ್ಲ ನೋಡ್ಕೊಂತ ಬಂದಿದ್ವಿ. ಆದರೆ ಇದಕ್ಕೆ ತದ್ವಿರುದ್ಧ ನಮ್ಮ ಶಾಸಕರು, ಯಾಕಂತ ಹೇಳಿದ್ರೆ ಅನುದಾನ ತಂದ ಮೇಲೆ ಭೂಮಿ ಪೂಜೆಗೆ ಕರಿತಕ್ಕಂಥದ್ದು ಮೊಟ್ಟ ಮೊದಲಾಗಿ ನಾವು ಶಾಸಕರನ್ನು ನೋಡ್ತಾ ಇದ್ದೀವಿ. ನಿಜವಾಗ್ಲೂ ಕೂಡ ಪಟ್ಟಣ ಪಂಚಾಯತಿ ಅಧ್ಯಕ್ಷನಾಗಿ ನಾನು ಪಟ್ಟಣದ ಎಲ್ಲ ನಾಗರಿಕರ ಪರವಾಗಿ ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೀನಿ ಮಾನ್ಯ ಶಾಸಕರಿಗೆ. ಮತ್ತು ಇದೇನು ಆಫ್ the record ಇದು.
ಎಲ್ಲ ಸೇರಿ ನೋಡ್ರಿ ಬಾ, ಹೆಂಗೆ ಸ್ವಲ್ಪ ಅಗಲ ಸೇರಿದಂಗೆ.
ಭೂಮೇದಾದೌ ಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಶರೀರಸ್ಯ ತತ್ಪರಸ್ಸ ಮಹೇಶ್ವರಃ ದೇವತಾಭ್ಯೋ ನಮಃ. ಕರ್ಪೂರ ನೀರಾಜನದೀಪಂ ಸಮರ್ಪಯಾಮಿ. ಭೂತಾನಾಂ ಬ್ರಹ್ಮಾದಿರ್ಧ್ರುವಂ ಧ್ರುವಮಸ್ತು ಶಿವೋಧ್ರುವಂ ಧ್ರುವಾಜೋ ಧ್ರುವಾಪೃತೆ ಧ್ರುವಾದ ಪರ್ವತಾನಿ ಮೇ ಧ್ರುವಂ ವಿಶುಭ್ರೋ ರಾಜಮಿಷಾ ವಯಂ ಧ್ರುವಂತೆ ರಾಜಾವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಭಾ ಅರ್ಗತಾಂ ಧ್ರುವಂ ಸುಮುಹೂರ್ತಮಸ್ತು ಸುಪ್ರತಿಷ್ಠಿತಮಸ್ತು.
ಅವ್ರಿಗೆ
ಧ್ರುವಂತೆ.
ವಿಡಿಯೋಗಳನ್ನು.
ಬಂದು ನೋಡಿರೋದು ಈಗ.
ಸಮರ
ಸರ್ ಹಾಕ್ರಿ ಸರ್, ಸ್ವಲ್ಪ ಎತ್ತಾಕ್ರಿ. ಒಬ್ರು ಹಿಡ್ಕೊಳ್ರಿ ಸರ್, ನೀವು ಒಬ್ರು ಹಿಡ್ಕೊಳ್ರಿ ಸರ್, ನೀವು ಒಬ್ರು ಹಿಡ್ಕೊಳ್ರಿ.
ರಾಷ್ಟ್ರಂ ಧಾರಯತಾ ಧ್ರುವಂ ಸುಮುಹೂರ್ತಮಸ್ತು.
ಒಂದು ನಿಮಿಷ ಶಿವಣ್ಣ ಇರು ಸರ್.
ಹೇಳ್ತಾರೆ ಸರ್. ಸರ್ ಸರ್ ಇನ್ನೊಂದ್ಸಲ ಮಾಡಿ.
ಸರ್ ಸ್ವಲ್ಪ ಈ ಕಡೆ, ಈ ಕಡೆ ನೋಡ್ರಿ.
ಹಾಂ,
ಅಭಿವೃದ್ಧಿ ಆಗಿದ್ದಿಲ್ಲ.
ಕೊಳ್ಳುತ್ತೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಸ್ವಲ್ಪ ಈ ಕಡೆ ಬನ್ನಿ,
ಈಗ ಮಸೀದಿ ಹಿಂದೆ ಮುಂದೆ ಕೊಟ್ರಶಣ್ಣವ್ರ ಮನೆ ಹಿಂದೆ ಡೋಬಿಘಾಟು, ಇದು ಮೇನ್.
ಹೇಳಿ.
ಈಗ ಮಸೀದಿ ಹಿಂದ್ಗಡೆ ಮುಂದ್ಗಡೆ, ಮಸೀದಿ ಎದುರುಗಡೆ ಓಣಿ, ಡೋಬಿಘಾಟು, ಮೇನ್ ರಸ್ತೆ ಸೀದಾ ಭೀಮಸೇನ ಸಹಿತ ನಮ್ಮ ಶಾಸಕರ ಸೈಟ್ಗಳು ತಗೋತನ ಲಿಂಕ್ ದಾರಿ ಇದು ಮೇನ್.
ಅಣ್ಣ, ಇದು ಆ ಕಡೆ ಏರಿಯಾಕ್ಕೂ ಕೂಡ ಇನ್ಕ್ಲೂಡಿಂಗ್ ಇದೆ.
ಹೌದೌದು ಹೌದೌದು, ಇದು ಸೆಂಟರ್ ಪ್ಲೇಸ್.
ಇದು ರಾಜೀವ್ ಗಾಂಧಿ ನಗರ ಒಂದೇ ಅಲ್ಲ,
ಇಲ್ಲ, ರಾಜನಗರ ಒಂದೇ
ರಾಜೀವ್ ಗಾಂಧಿ ನಗರಕ್ಕೆ ಸಂಪರ್ಕಗಳು.
ಅಂದರೆ ವಾರ್ಡ್ ವೇದಲ್ಲಿ.
ವಾರ್ಡ್ನಲ್ಲಿ ಸೆಂಟರ್ ಪ್ಲೇಸ್ ಅಂತ ಹೇಳ್ಬಿಟ್ಟು ಇಲ್ಲಿ ಆಯ್ಕೆ ಮಾಡಿ ಪೂಜೆ ಮಾಡಿದ್ವಿ ನಾವು.
ಸೊ ಅದು ಯಾಕಂದರೆ ಸಾರ್ವಜನಿಕರಿಗೆ 2.5 ಕೋಟಿ ಓನ್ಲಿ ರಾಜೀವ್ ಗಾಂಧಿ ನಗರಕ್ಕೆ ಬಂದದೆ ಅನ್ನೋದು ಎಲ್ಲರ ತಲೆಗಿರೋದ್ರಿಂದ.
ರಾಜೀವ್ ನಗರನೇ,
ಹಾಂ
ರಾಜನಗರ
ರಾಜೀವ್ ನಗರನೇ 16ನೇ ವಾರ್ಡಪ್ಪ, 16ನೇ ವಾರ್ಡ್ ವ್ಯಾಪ್ತಿ ಬರ್ತಕ್ಕಂಥ ಏರಿಯಾಗಳು
ಹಾಂ ಹ್ಞೂ ಹ್ಞೂ
ಅಲ್ಲ ಅಲ್ಲ, ತಿಪ್ಪೇಸ್ವಾಮಿ ಪ್ರಶ್ನೆ ಏನಂದ್ರೆ ಇಲ್ಲಿ.
ಮತ್ತು ಹೋಗ್ಬೇಕಂತ ಮಾನ್ಯ ಶಾಸಕರು ನಮಗೆಲ್ಲ ನಿರ್ದೇಶನ ಕೊಟ್ಟಿದ್ದಾರೆ. ಹಾಗಾಗಿ ಆಯಾ ವಾರ್ಡ್ಗಳಿಗೆ ಬಂದು ಏನೇನು ಸಮಸ್ಯೆಗಳಿದಾವೆ ವಾರ್ಡ್ನಲ್ಲಿ, ಇರ್ಬೋದು, ಸ್ವಚ್ಛತೆ ಇರ್ಬೋದು, ಕುಡಿಯೋ ನೀರಿನ ಇರ್ಬೋದು, ಏನೇನು ಮೂಲಭೂತ ಸೌಕರ್ಯಗಳಿಗೆ ಕೊರತೆ ಆಗಲಾರ್ದಂಗೆ ನೀವು ನೋಡ್ಕೋಬೇಕಂತೇಳಿ ನಮಗೆ ಎಚ್ಚರಿಕೆ ನೀಡಿದ್ದಾರೆ ಮಾನ್ಯ ಶಾಸಕರು. ನಾವೇನು ಮಾಡ್ತಾಯಿದ್ವಿ, ಮಾನ್ಯ ಶಾಸಕರ ಒಂದು ಟೈಮ್ಗಾಗಿ ಕಾಯ್ತಾ ಇದ್ದೀವಿ. ಸರ್, ನೀವು ಯಾವತ್ತಂತ ಹೇಳ್ತೀರಿ, ನಾವು ಎಲ್ಲ ಆಯಾ ವಾರ್ಡ್ಗಳಲ್ಲಿ ಜನ ಸೇರಿಸಿ ವಾರ್ಡ್ ಸಭೆಗಳನ್ನು ಮಾಡಿ ಅಲ್ಲೇ ಸ್ವಲ್ಪ ಮುಖ್ಯಾಧಿಕಾರಿಗಳು ಬಂದಿರಲ್ಲ ಸರ್, ಮಾನ್ಯ ಮುಖ್ಯಾಧಿಕಾರಿಗಳ ಮತ್ತು ಮಾನ್ಯ
ಬಂದ ಬಂದು
ಬರ್ರಿ ಸರ್.
ಶಾಸಕರ ನೇತೃತ್ವದಲ್ಲಿ ಇಮಿಡಿಯೇಟ್ ನಾವು ಪಟ್ಟಿ ಮಾಡ್ಕೊಂತೀವಿ. ಹಂತ ಹಂತವಾಗಿ ಯಾವ್ದ್ಯಾವ್ದಕ್ಕೆ ಫಸ್ಟು ಪ್ರಿಫರೆನ್ಸ್ ಕೊಡ್ಬೇಕಂತ ಹೇಳಿಬಿಟ್ಟು ಆ ಕೆಲಸಗಳನ್ನ ನಾವು ಚಾಲು ಮಾಡ್ತೀವಿ. ಯಾಕಂದ್ರೆ ನಮಗಾಗಲೇ ಅಧ್ಯಕ್ಷರಾಗಿದ್ದ ದಿವಸನೇ ನಮಗೆ ಎಚ್ಚರಿಕೆ ಕೊಟ್ಟರೆ ಮಾನ್ಯ ಸಂಸದರು, ಮಾನ್ಯ ಶಾಸಕರು, ನೀವು ಇಲ್ಲಿ ಆಡಳಿತ ಮುನ್ಸಿಪಾಲ್ಟಿ ಕೂತ್ಕೊಂಡು ಆಡಳಿತ ಮಾಡೋಂಗಿಲ್ಲ, ಜನರ ಮಧ್ಯೆನೇ ಹೋಗ್ಬೇಕಂತೇಳಿ ನಮ್ಗೆ ಈಗಾಗಲೇ ನಿರ್ದೇಶನ ಕೊಟ್ಟಿದ್ದಾರೆ.
ಓಕೆ,
ಅವ್ರ ದಾರಿಗಾಗಿ ನಾವು ಕಾಯ್ತಾ ಇದ್ದೀವಿ.
ಮುಂದಿನ ವಾರ ಸ್ವಲ್ಪ ಭೂಮಿ ಪೂಜೆಗಳು ಜಾಸ್ತಿ ಇದಾವೆಲ್ಲ ಹಳ್ಳಿಗಳಲ್ಲಿ.
ಆಯ್ತು.
25 ವರ್ಷದಿಂದ ಅಷ್ಟು ದೂರದೃಷ್ಟಿ ಇಟ್ಕೊಂಡು ಇವೆಲ್ಲ ಮಾಡ್ಕೊಟ್ಟು ಹೋಗಿದ್ದಾರೆ. ಅದನ್ನ ಅಟ್ಲೀಸ್ಟ್ ಉಳಿಸಂತ ಕೆಲಸ ನಾವು ಮಾಡ್ತೇವೆ, ಮಾಡೋಣ,
ಹ್ಞೂ ಸರ್, ಈಗ ನಿಮ್ಮಿಂದ ನಮಗೆ ಒಂದು ಗುರ್ತಾಗ್ಬೇಕು ಸರ್.
ಇಲ್ಲ,
ಏನಂದ್ರೆ
ಖಂಡಿತ ಮಾಡೋಣ,
ನೀವು ಬಂದ 24ನೇ ವರ್ಷದಲ್ಲಿ ಇವತ್ತು ಅಭಿವೃದ್ಧಿ
ಇದೆಲ್ಲ
ಇದೇ ಸರ್, ಇದೇ ಪ್ರಥಮ ಬಾರಿಗೆ ಸರ್ ನಿಮ್ಗೆ ಸನ ಕೇಳ್ತಾ ಇದೀವಿ ಸರ್ ನಾವು.
ಕಾಮಗಾರಿಗಳ ಚಾಲನೆ ನೀಡಿರೋದು ಫಸ್ಟೇ ಪ್ರಥಮ, ಅದು ನಮಗೆ ಖುಷಿಯಾಗಿದೆ.
ಖಂಡಿತ ಮಾಡ್ತೀವಿ, ಎಲ್ಲಾನು ಸರಿ ಮಾಡಿಸ್ಬಿಟ್ಟು ಎಲ್ಲ
ಆಮೇಲೆ ಸರ್ ಇದೊಂದು ಸರ್ ಒಂದು ರಿಕ್ವೆಸ್ಟ್, ಗಣೇಶನ ಗುಡಿ ಸರ್, ಅದು ಒಂದು ಸ್ವಲ್ಪ ಅಲ್ಲಿಂದ ಇಲ್ಲಿವರೆಗೆ ಗಣೇಶನ ಪೇಂಟ್ ಆಗಿಲ್ಲ ಸರ್.
ಮಾಧ್ಯಮದವ್ರದ್ದು ಮತ್ತು ರಾಜೀವ್ ನಗರದ ನಿವಾಸಿಗಳದು, ಪಟ್ಟಣದ ಎಲ್ಲ ನಿವಾಸಿಗಳದು ಶಾಸಕರ ಮೇಲೆ ನಿಮ್ಮ ಆಶೀರ್ವಾದ ಇರಬೇಕು.
ಓಕೆ
ಈಗ ಶಿರಸಾಕ್ ಸರ್ ಮಾಡಿದ್ದೆ ಅದು, ಇಲ್ಲಿವರೆಗೆ ಆ ಗಣೇಶ ಗುಡಿ ಪೇಂಟ್ ಯಾರು ಮಾಡಲ್ಲ.
ಇವತ್ತು ಇದು ರಾಜೀವ್ ಗಾಂಧಿ ನಗರ ಅಂತೇಳಿ ಮೊದಲನೇದಾಗಿ ನಾನು ನಮ್ಮ ಮಾಜಿ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಸಿರಾಜ್ ಶೇಖ್ ಅವ್ರಿಗೆ ಧನ್ಯವಾದ ತಿಳಿಸಕ್ಕೆ ಬಯಸ್ತೇನೆ. ಯಾಕೆಂದರೆ ಅವ್ರ ಕನಸಿನ ಕೂಸಿತ್ತು ಸುಮಾರು 25 ವರ್ಷದಿಂದ 99 2000 ಇಸ್ವಿಲಿ ಅವಾಗಲೇ ಇದು ಒಂದು ಒಂದು ಅವಾಗಲೇ ಇಲ್ಲಿಯ ಆರ್ಥಿಕ ಅಭಿವೃದ್ಧಿ ಹಿನ್ನಡೆ ಮನಗಂಡು ಒಂದು ಒಂದು ಮಾಡೆಲ್ಲು ಲೇಔಟ್ ಎಲ್ಲ ಮಾಡಿ ಎಲ್ಲ ಬಡವರಿಗೆ ಬಗ್ಗರಿಗೆ ಅತ್ಯಂತ ಕಡುಬಡವರಿಗೆ ಒಂದು ನಿವೇಶನಗಳು ಕೊಟ್ಟು ಮತ್ತು ಎಲ್ಲ ರೀತಿಯ ಸೌಕರ್ಯಗಳ ಒದಗಿಸೋಂಥ ಒಂದು ನಿರ್ಮಾಣ ಮಾಡಿದರು ಅವ್ರ ಕಾಲದಲ್ಲಿ. ಅದಾದಾಗ್ಲಿಂದನೂ ನೋಡಿ ಅಂಥ ಒಳ್ಳೆ ರಾಜೀವ್ ಗಾಂಧಿ ನಗರ ಅಂತ, ಈಗ ರಾಜೀವ್ ಗಾಂಧಿ ಅಂದರೆ ತಮಗೆಲ್ಲ ಗೊತ್ತಿದೆ, ಒಂದು ಒಂದು ಮಾಡ್ರನ್ ಇಂಡಿಯಾಗೆ ಒಂದು ಕಾರಣೀಕರ್ತರು ಅಂತ ಒಂದು ಒಳ್ಳೆ ಹೆಸರಿಟ್ಕೊಂಡು ಅದಾದ್ರಾಗ ಬಟ್ ಕೆಲವು ಕಾರಣಾಂತರಗಳಿಂದ ಸ್ವಲ್ಪ ಮೂಲಭೂತ ಸೌಕರ್ಯಗಳಿಂದ ಹಿನ್ನಡೆ ಆಗಿತ್ತು. ಈಗ ನಾವು ಇಲ್ಲಿ 2-3 ಸಾರಿ ಬಂದಾಗ ಅದನ್ನು ಮನಗಂಡ್ವಿ. ಅದಕ್ಕೋಸ್ಕರ ಈಗ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯಿಂದ ಸುಮಾರು 5 ಕೋಟಿ ಅನುದಾನ ಬಂದಿದೆ. ಅದರಲ್ಲಿ ನಗರಕ್ಕೆ 50% ಇರುತ್ತೆ, ಗ್ರಾಮೀಣ ಪ್ರದೇಶಕ್ಕೆ 50% ಇರುತ್ತೆ. ಸೊ ನಗರದ ಭಾಗವಾಗಿ ನಾವು ಅಲ್ಲಿ ಇಲ್ಲಿ ತುಂಡು ತುಂಡು ಮಾಡೋದಕ್ಕಿಂತ ಇಲ್ಲಿ ತುಂಬ ಅವಶ್ಯಕತೆ ಇದೆ, ಒಂದು ಏರಿಯಾ ಮುಗಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಸಮಗ್ರವಾಗಿ ಇಲ್ಲಿ ಸ್ವಲ್ಪ ತಗೊಂಡಿದ್ದೀವಿ. 2.5 ಕೋಟಿ. ಇನ್ನೂ 2.5 ಕೋಟಿಲಿ 1 ಕೋಟಿ ಖಾನವಸಳ್ಳಿ, 1 ಕೋಟಿ ಉಜ್ಜಿನಿ, 50 ಲಕ್ಷ ನಮ್ಮ ಪಿಚಾರಟ್ಟಿ ಸುಲ್ತಾನ್ಪುರ ಅಲ್ಲಿಗೆ ಬಂದಿದೆ. ಈಗ ಅದನ್ನು ಇವತ್ತು ಸಮಯದ ಅಭಾವದಿಂದ ಇವತ್ತು ಆಗೋದಿಲ್ಲ, ನಮ್ಮ ಮಾರಮ್ಮನ ಹಬ್ಬಗಳಿದ್ದಾವೆ. ಮುಂದಿನ 17ನೇ ತಾರೀಕು ನಮ್ಮ ಕ್ಯಾಬಿನೆಟ್ ಮೀಟಿಂಗ್ ಇದೆ ಗುಲ್ಬರ್ಗದಲ್ಲಿ, ಅದು ಭಾಗವಹಿಸಿ ಅದ್ರ ನಂತರ ಮತ್ತೆ ನಾವು ಬಂದು ಅವನ್ನೆಲ್ಲ ಉಳಿದಿರೋ ಭೂಮಿ ಪೂಜೆಗಳು, ಈಗಾಗಲೇ ವಕೀಲರ ಭವನ ಆಗಿದೆ, ಇನ್ನೂ ಮತ್ತೆ ನಮ್ಮ 1 ಕೋಟಿ 52 ಲಕ್ಷದ್ದು ಆಡಿಟೋರಿಯಂ ಆಗಿದೆ ಡಿಗ್ರಿ ಕಾಲೇಜ್ಗೆ, ಮತ್ತು ನಮ್ಮ ಗುಳೆಲಕ್ಕಂ ರಸ್ತೆ 2.5 ಕೋಟಿಲಿದೆ. ಅದು ನಾವು ಬುಧವಾರ ಇಲ್ಲ ಗುರುವಾರ ಮುಂದಿನ ವಾರ ಮತ್ತೆ ಅದನ್ನೆಲ್ಲ ಭೂಮಿ ಪೂಜೆ ಇಟ್ಕೊಳ್ತೀವಿ. ಅದೇ ರೀತಿ ಕುಡಿಯೋ ನೀರಿಂದ ಕೂಡ ಎಲ್ಲ ಈಗ ಅಗ್ರಿಮೆಂಟ್ ಆಗಿ ಎಲ್ಲ ಈಗ ಎಲ್ಲ ಎಸ್ಟಿಮೇಷನ್ ಎಲ್ಲ ಆಗಿ ಇದಾಗಿದೆ. ಸೊ ಪ್ರಿಪ್ರೇಷನ್ ನಡೀತಾ ಇದೆ. ಈ ತಿಂಗಳ ಕೊನೆಯಲ್ಲಿ 65 ಕೋಟಿ 71 ಲಕ್ಷದ್ದು ಕಾರ್ಯಕ್ರಮ ಅದು 2055ರವರೆಗೂ ಈ ತಿಂಗಳ ಕೊನೆಯಲ್ಲಿ ಇಲ್ಲ ಅಂತಂದರೆ ದಸರಾಗೆ ನಾವು ಅದನ್ನು ಭೂಮಿ ಪೂಜೆ ನೆರವೇರಿಸ್ತೀವಿ ಅದರದ್ದು. ಮತ್ತು ಇನ್ನೊಂದು ತುಂಬ ಇಂಪಾರ್ಟೆಂಟ್ ಅಂತಂದರೆ ಇಲ್ಲಿ ಎಲ್ಲ ರೀತಿ ಕಟ್ಟಡಗಳು, ಪೊಲೀಸ್ ಸ್ಟೇಷನ್ನು, ಹಾಸ್ಪಿಟ್ಲು, ಅಂಗನವಾಡಿ, ಶಾಲೆ ಎಲ್ಲದನ್ನು ಇದು ಮಾಡಿದ್ದಾರೆ. ಅವನ್ನೆಲ್ಲ ಮತ್ತು ಒಂದು ರಂಗಮಂದಿರವ ಇದೆ. ಸೊ ಇದಕ್ಕೆ ಇನ್ನು ಈಗ ಶೌಚಾಲಯಗಳು, ಸಾಮೂಹಿಕ ಶೌಚಾಲಯಗಳು ಕೂಡ ಇದನ್ನು ಮೊನ್ನೆ ನಾನೆಲ್ಲ ಗಣೇಶನಿಗೆ ಎಲ್ಲ ಓಣಿಗಳಿಗೆ ಹೋದಾಗ ಸಾರ್ವಜನಿಕ ಶೌಚಾಲಯಗಳು ಕೊರತೆ ಇರೋದನ್ನ ಮನಗಂಡು ಈಗಾಗಲೇ ನಿನ್ನೆ ನಾವು DC ಅವ್ರ ಜೊತೆ, MP ಜೊತೆ ಚರ್ಚೆ ಮಾಡಿ ಅತಿ ಶೀಘ್ರದಲ್ಲೇ ಇದಕ್ಕೆ ಸ್ವಲ್ಪ ಅನುದಾನ ಕೊಟ್ಟು ಇದನ್ನು ಒಂದು ಹೈಟೆಕ್ ಶೌಚಾಲಯಗಳು, ಸಂಪೂರ್ಣವಾಗಿ ಸುಸಜ್ಜಿತವಾದ ಶೌಚಾಲಯಗಳು ನಮ್ಮ ಅಂಬೇಡ್ಕರ್ ನಗರದಲ್ಲಿ, ರಾಮಲಿಂಗೇಶ್ವರ ದೇವಸ್ಥಾನದ ಹತ್ರ, ಉಮರ್ ಸಾಬ್ ಅವ್ರ ಮನೆ ಹತ್ರ, ಮತ್ತು ಇಲ್ಲಿ ನಮ್ಮ ಕೃಷಿ ಇಲಾಖೆ ಮುಂದ್ಗಡೆ ಒಂದಿದೆ. ಸೊ ಅವನ್ನೆಲ್ಲ ರಿಪೇರಿ ಮತ್ತು ನವೀಕರಣ ಮಾಡೋದಕ್ಕೆ ಈಗಾಗಲೇ ನಾವು ಪೂರ್ಣ ತಯಾರಿ ಮಾಡ್ಕೊಂಡಿದ್ದೀವಿ. ಮತ್ತು ಇಲ್ಲಿ ಏನು ಬಿಲ್ಡಿಂಗ್ಸ್ ಇದಾವೆ, ಇದೆಲ್ಲ ಸರ್ಕಾರಿ ಕಟ್ಟಡಗಳು, ಅದನ್ನೆಲ್ಲ ರಿಪೇರಿ ಮಾಡಿಸಿ ಯೂಸ್ ಆಗಂಗೆಲ್ಲ ಮಾಡ್ತೀವಿ. ಸೊ ಹಂತ ಹಂತವಾಗಿ ಈಗ ಅಂಬೇಡ್ಕರ್ ನಗರ ಆಗಿರ್ಬೋದು, ಈಗ ಅದಕ್ಕೂ ಈಗ ಎಲ್ಲ ಮೊನ್ನೆ 3 ಕೋಟಿ ಎಸ್ಟಿಮೇಷನ್ ಮಾಡ್ಕೊಂಡಿದ್ದಾರೆ PWD ಕಡೆಯಿಂದ SCP ಗ್ರಾಂಟಲ್ಲಿ. ಅದನ್ನು ಕೂಡ ನಾನು ಶೀಘ್ರದಲ್ಲೇ ಪೂಜೆ ಮಾಡೋಂಥ ಕೆಲಸ ಮಾಡ್ತೀವಿ. ಸಮಗ್ರವಾಗಿ ನಮ್ಮ ಪಟ್ಟಣದ ಸಮಗ್ರ ಅಭಿವೃದ್ಧಿಗೆ ಮತ್ತು ಗ್ರಾಮೀಣ ಭಾಗದ ಎಲ್ಲ ಹಳ್ಳಿಗಳಿಗೂ ಸಮಗ್ರ ಅಭಿವೃದ್ಧಿಗೆ ಒತ್ತು ನೀಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ತಮ್ಮ ಆಶೀರ್ವಾದ ಇರಲಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಆಯಿತು ಬಂದು ಸೊ ಒಂದು ಅವರ ಹಿನ್ನೆಲೆ ಮತ್ತು ಆಡಳಿತ ವೈಖರ್ಯವನ್ನು ನೋಡಿ ನಾವೇ ಅವ್ರಿಗೆ ಇಲ್ಲಿ ಬನ್ನಿ, ಇಲ್ಲಿ ಸ್ವಲ್ಪ ಸುಮಾರು ಅಭಿವೃದ್ಧಿ ಕೆಲಸಗಳು ಕುಂಠಿತ ಇದ್ದಾವೆ, ಇಲ್ಲಿ ಬನ್ನಿ ಮಾಡಿ ಅಂದಾಗ ಅವ್ರು ಒಪ್ಕೊಂಡು ಇಲ್ಲಿ ಬಂದು ಈಗ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ತಾವುಗಳು ಅಷ್ಟೇ, ಈಗ ತಾವು ಹೇಳ್ದಂಗೆ ಇಲ್ಲೇ ಮನೆ ಮಾಡಿ ಎಲ್ಲರಿಗೂ ಸಾರ್ವಜನಿಕರಿಗೂ ಮತ್ತು ಆಗತ್ತಂದರೆ ಆಗತ್ತೆ, ಇಲ್ಲಾಂದ್ರೆ ಇಲ್ಲ ಅಂತೇಳಿ ಸ್ವಚ್ಛವಾಗಿ ಸಮಾಧಾನವಾಗಿ ಹೇಳೋಂಥ ಕೆಲಸ ಆಗಬೇಕು. ಮತ್ತು ಎಲ್ಲ ಮುಖಂಡರುಗಳು ಮತ್ತು ನಮ್ಮ ಸದಸ್ಯರನ್ನ ಪರಿಗಣನೆಗೆ ತಗೊಂಡು ಏನೇನು ಮೂಲಭೂತ ಪ್ರಯಾರಿಟಿ ಮಾಡ್ಕೊಬೇಕು.
ಏ ನನ್ನ ಫೋಟೋ ಯಾಕೆ ಬೈಸ್ಕೊಂತಿಲ್ಲ ನೀನು?
ಟಾಪ್ ಪ್ರಯಾರಿಟಿ, ಪ್ರಯಾರಿಟಿ ಸ್ವಲ್ಪ ಸೆಕೆಂಡ್ರಿ, ಆಮೇಲೆ ನಿಧಾನ ಅಂತೇಳಿ.
ಸುಮ್ಮನೆ ನಿಂತ್ಕೊಳ್ಳೆ.
ಈಗ ನೀರು ಮತ್ತು ಶೌಚಾಲಯಗಳು ಇವೆಲ್ಲ ಟಾಪ್ ಪ್ರಯಾರಿಟಿಯಲ್ಲಿ ಇರಬೇಕು. ನಿನ್ನೆ DC ಆಫೀಸಲ್ಲಿ ಮಾತಾಡ್ತಾರೆ ಟಾಯ್ಲೆಟು ಅದಕ್ಕೂ
ಆಮೇಲೆ ಸರ್ ಇದು ಇಲ್ಲಿ.
ನಾನು ಬಂದ ನಂತರ ಆಡಳಿತ ಮಂಡಳಿಯು ಸಹ ಅಧ್ಯಕ್ಷ ಒಂದು 30ನೇ ತಾರೀಕಿಗೆ ಆಡಳಿತ ಮಂಡಳಿಯು ಅಸ್ತಿತ್ವಕ್ಕೆ ಬಂದಿರುತ್ತೆ. ಅವರ ಮಾರ್ಗದರ್ಶನ ತಗೊಂಡು ಮತ್ತು ಊರಿನ ಒಂದು ಕೆಲವೊಂದಿಷ್ಟು ಅಭಿವೃದ್ಧಿ ಕೆಲಸದಲ್ಲಿ ಸಹ ನಾನು ಸಹ ಸಕ್ರಿಯವಾಗಿ ಪಾಲ್ಗೊಂಡು ಈ ಒಂದು ಪಟ್ಟಣದ ಅಭಿವೃದ್ಧಿಗೆ ಶ್ರಮಿಸ್ತೇನೆ.
ಬಾ ಕೊತ್ಲಣ್ಣ.
ಆಮೇಲೆ ಎಲ್ಲ ನನಗೆ ನಮ್ಮ ಸರ್ವ ಸದಸ್ಯರು, ಅಧ್ಯಕ್ಷರು ಮತ್ತು ನನಗೆ ಪತ್ರಿಕೆ ಮಾಧ್ಯಮದವರು ಸಹ ಒಂದು ಒಳ್ಳೆಯ ಸಹಕಾರ ನೀಡಬೇಕು. ಸಾರ್ವಜನಿಕರು ಸಹಿತ ನನ್ನ ಜೊತೆ ಸಹಕರಿಸಿದರೆ ಒಂದು ಸುಂದರವಾದ ಪಟ್ಟಣವನ್ನು, ಮಾದರಿ ಪಟ್ಟಣವನ್ನು ಮಾಡೋಕ್ಕೆ ನಾನು ಸಹ ಪಣ ತೊಟ್ಟು ನಾನು ಇಲ್ಲಿ ಬಂದಿದ್ದಕ್ಕೆ ಒಂದು ಕೆಲಸ ಮಾಡಿದ್ದಕ್ಕೆ ಒಂದು ಒಳ್ಳೆಯ ಹೆಸರನ್ನು ತಗೋಬೇಕು ಅಂತೇಳಿ ಶಾಸಕರ ಕಡೆಯಿಂದಲೂ ಸಹಿತ ನಾನು ಒಂದು ಫಸ್ಟಿಗೆ ನಾನು ಕರೆದಾಗ ಒಳ್ಳೆ ಕೆಲಸ ಮಾಡಬೇಕು ಅನ್ನೋ ಒಂದು ಭರವಸೆಯನ್ನು ಕೊಟ್ಟು ಇಲ್ಲಿ ಕೆಲಸಕ್ಕೆ ಸೇರಿದ್ದೆ. ಆ ಕೆಲಸನ ಮಾಡಲಿಕ್ಕೆ ಎಲ್ಲರದು ಸಹ ಪಟ್ಟಣದ ನಾಗರಿಕರಿರ್ಬೋದು, ಎಲ್ಲರದ್ದು ಸಹಕಾರ ನನ್ನ ಜೊತೆ ಇರಲಿ ಅಂತ ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಂಡು.
ಸ್ಮಶಾನದ ಭಾಳ
ಅವ್ರಿಗೆ ಜಿಮ್ ರೂಮ್ ಕೂಡ ಇದೆ. ಅದ್ರ ಜೊತೆ ಜೊತೆಯಲ್ಲಿ ಒಂದು ಗ್ರಂಥಾಲಯ ಮಾಡಿದ್ರೆ ಇನ್ನೂ ಆಸಕ್ತಿಯಿಂದ ಓದಿ ಸಿಟಿಗೆ ಹೋಗೋರಿಗೂ ಕೂಡ ಹೆಲ್ಪ್ ಆಗುತ್ತೆ.
ಗ್ರಂಥಾಲಯ ಪ್ರತಿ ಗ್ರಾಮಕ್ಕೆ ಪಟ್ಟಣದಲ್ಲೂ ಎಲ್ಲ ಗ್ರಂಥಾಲಯ ಮಾಡಲಿಕ್ಕೆ ಈಗಾಗಲೇ ಆದ್ಯತೆ ಕೊಟ್ಟಿದ್ದೀವಿ.
ಅದನ್ನು ಹಾಂ ಸರ್, ಒನಕೆ ಓಬವ್ವಂದು ಒಂದು ಅದೇ ರೀತಿ ಇದೆ ಸರ್. ಅದನ್ನ ಗ್ರಂಥಾಲಯ ಮಾಡಿದ್ರೆ ಇನ್ನೂ ಅನುಕೂಲ ಇರುತ್ತೆ ಸರ್. ಅದನ್ನ ಯುಟಿಲೈಸ್ ಮಾಡ್ತಾರೆ.
ಸರ್, ಇನ್ನೂ ಒಂದು ಅಲ್ಲಿ ಮಸೀದಿ ಮುಂಭಾಗದಲ್ಲಿ ಪಾರ್ಕಿಗಾಗಿನೇ ಮಕ್ಕಳಿಗೆ ಉದ್ಯಾನವನಕ್ಕಾಗಿಯೇ ಒಂದು ಜಾಗ ಕಾಯ್ದಿರಿಸಿದೆ. ಅದನ್ನು ಸುತ್ತ ಒಂಥರ ಜಾಲರಿ ಟೈಪ್ ಹಾಕಿ ಮಕ್ಕಳು ಆಡೋದಕ್ಕೆ ಆಟದ ಸಾಮಾನಕ್ಕೆ ಒಂದು ಅನುದಾನದ ಅಡಿಯಲ್ಲಿ ಅದನ್ನ ಮಾಡಿಕೊಡ್ಬೇಕಂತೇಳಿ.
ಖಂಡಿತ ಅದನ್ನು ಇದೆ. ಮತ್ತು ಈಗಾಗಲೇ 2 ಸರಿ ನಾವು ನೋಟಿಸ್ ಇಶ್ಯೂ ಮಾಡಿವಿ. ಈ ಥರ ಎಲ್ಲ ಪಟ್ಟ ಲ್ಯಾಂಡ್ಗಳು ಊರು ಮಧ್ಯದಲ್ಲಿ, ಮತ್ತೆ ಸ್ವಲ್ಪ ರಾಜಕಾಲುವೆಗಳೆಲ್ಲ ಒತ್ತುವರಿಗಳಾಗಿ, ಮತ್ತೆ ಎಲ್ಲ ಡ್ರೈನೇಜ್ಗಳೆಲ್ಲ ಬ್ಲಾಕ್ಗಳಾಗಿದ್ದಾವೆ. ಮತ್ತೆ ಎಲ್ಲ ಬಳ್ಳಾರಿ ಜಾಲಿ ಊರು ಸುತ್ತ ಬಳ್ಳಾರಿ ಜಾಲಿ ಬೆಳ್ಕೊಂಡಿದೆ. ಮತ್ತೆ ಎಲ್ಲ ಪಟ್ಟ ಲ್ಯಾಂಡ್ಸು ಲೇಔಟ್ಸ್ ಇದ್ದಾವೆ. ಸ್ವಚ್ಛತೆ ಇಲ್ಲ. ಈಗಾಗಲೇ 2 ಸರಿ ನೋಟಿಸ್ ಕೊಟ್ಟಿದ್ವಿ, ದಯಮಾಡಿ ಇನ್ನೊಂದು ಸರಿ ಕೊಡಿ.
ಇದರಲ್ಲಿ ನಮ್ಮ ದಿನನಿತ್ಯ ವಾಹನದಲ್ಲಿ ಸಹಿತ ನಾವು ಪ್ರಚಾರ ಮಾಡ್ತೇವೆ ಸರ್.
ಅಲ್ಲ ನೋಡಿ, ಈಗ ಇವನ್ ಇದು ಕೂಡ ಇದು ಊರ್ ಪಕ್ಕದಲ್ಲೇ ಇಷ್ಟೊಂದೆಲ್ಲ ಇದೆಲ್ಲ ಇದ್ರದ್ದಿದೆ.
ಇದು ಕೂಡ ಒಂದು ಕ್ಲಿಯರ್ ಆಯ್ತು.
ಇನ್ನೊಂದ್ಸರಿ ನೋಟಿಸ್ ಕೊಡಿ. ಇದಿಲ್ಲ ಅಂತಂದ್ರೆ ಮತ್ತೆ ನಾವೆಲ್ಲ ಕ್ಲೀನ್ ಮಾಡಿಸ್ಬಿಟ್ಟು ಅದ್ರದ್ದೇನೋ ಮಾಡ್ಬಿಟ್ಟು ಅಪ್ಲೈ ಮಾಡ್ತೀವಿ.
ಸರ್, ಇಲ್ಲಿ ಆಸ್ಪತ್ರೆ ಒಳಗೆ ಟೆಂಡರ್ ವರ್ಕ್ ಆಡ್ಕೊಂಡ್ಬಿಟ್ಟು ಪಾರ್ಕು, ಆ ಹುಡುಗರ ಆಟ ಸಾಮಾನು ಏನು ಹೇಳಿದ್ರಲ್ಲ ಅದು ಪ್ರೋಸೆಸ್ ಐತೆ. ಇನ್ನೊಂದು 15-20 ದಿನ ವರ್ಕ್ ಸ್ಟಾರ್ಟ್ ಆಗ್ಬೋದು
ಓಕೆ.
ಸರ್, ಜೊತೆಯಲ್ಲೇ ಏನೋ ಕಾಲುವೆಗಳು.
ಶಾಸಕರ ನೇತೃತ್ವದಲ್ಲಿ ಆಗ್ತದೆ.